ಸ್ನೇಹಿತರೆ, ಭಾರತೀಯರಾದ ನಾವು ರಾಷ್ಟ್ರಧ್ವಜಕ್ಕೆ ಎಷ್ಟು ಗೌರವವನ್ನು ಕೊಡ್ತೀವಲ್ವಾ, ಹಾಗೆ ಆ ರಾಷ್ಟ್ರಧ್ವಜವನ್ನು ಹಾರಿಸುವಂತಹ ಒಂದು ಜಾಗ, ಹಾಗೆ ಅದರ ಕಂಬ, ಇದೆಲ್ಲದಕ್ಕೂ ನಾವು ಅಷ್ಟೇ ಗೌರವವನ್ನು ಕೊಡ್ತೀವಿ. ರಾಷ್ಟ್ರಧ್ವಜವನ್ನು ಹಾರಿಸುವಾಗ ನಾವು ಬರೀ ಕಾಲಲ್ಲಿ ನಿಂತು ರಾಷ್ಟ್ರಧ್ವಜವನ್ನು ಹಾರಿಸುವಂಥದ್ದು ಒಂದು ರೀತಿಯಲ್ಲಿ ವಾಡಿಕೆ. ಆದರೆ ಏನಾಗಿದೆ ಅಂತಂದರೆ, ಬೆಂಗಳೂರಿನಲ್ಲಿ ನಡೆದ 76ನೇ ಗಣರಾಜ್ಯೋತ್ಸವದಲ್ಲಿ ಎಐಸಿಸಿ ಅಧ್ಯಕ್ಷ Mallikarjuna Kharge, CM Siddaramaiah, DCM DK Shivakumar ಅವರು ಚಪ್ಪಲಿಗಳನ್ನು ಹಾಕಿಕೊಂಡೇ ಧ್ವಜಾರೋಹಣವನ್ನು ಮಾಡಿದ್ದಾರೆ. ಇದು ಇದೀಗ ಒಂದು ರೀತಿಯಲ್ಲಿ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದನ್ನು Chalavadi Nrayana Swamy ಅವರು ಪೋಸ್ಟನ್ನು ಹಂಚಿಕೊಳ್ಳೋದ್ರ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಬಗ್ಗೆ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆ ಇರುವಂತಹ ಎಕ್ಸ್ನಲ್ಲಿ ಈ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದು ಏನು ಬರ್ಕೊಂಡಿದ್ದಾರೆ ಅಂತಂದರೆ, ರಾಜ್ಯದ ಗೌರವಾನ್ವಿತ ಸ್ಥಾನದಲ್ಲಿರುವ Mallikarjuna Kharge, CM Siddaramaiah, DCM DK Shivakumar ಹಾಗೆ ಅಲ್ಲಿದ್ದ ಕೆಲವರು ಚಪ್ಪಲಿ ಶೂವನ್ನು ಧರಿಸಿಕೊಂಡು ಭಾಗವಹಿಸಿದಂತಹ ಘಟನೆ ಒಂದು ರೀತಿಯಲ್ಲಿ ನೋವುಂಟು ಮಾಡುತ್ತೆ. ಧ್ವಜಕ್ಕೆ ಗೌರವ ಸಲ್ಲಿಸುವ ಶ್ರದ್ಧೆ ಇಲ್ಲದೆ ಈ ರೀತಿಯ ನಡೆ ದೇಶಭಕ್ತರಿಗೆ ಅಪಮಾನಕರವಾಗಿದೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಇನ್ನು ತ್ರಿವರ್ಣ ಧ್ವಜ ನಮ್ಮ ರಾಷ್ಟ್ರದ ಗೌರವ ಹಾಗೆ ನಮ್ಮ ಸಂತತಿಗಳ ತ್ಯಾಗದ ಚಿಹ್ನೆ. ಇದು ಶಿಸ್ತಿನೊಂದಿಗೆ ಗೌರವಿಸುವ ಸಂದರ್ಭ. ಇಂತಹ ನಿರ್ಲಕ್ಷ್ಯ ನಡೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಘೋಷಣೆಯ ತಾತ್ಪರ್ಯಕ್ಕೆ ವಿರುದ್ಧವಾಗಿ ಕಾಣ್ತದೆ. ಈ ಘೋಷಣೆಗಳ ಆಶಯ ಹಾಗೆ ಆದರ್ಶಗಳನ್ನು ಪಾಲನೆ ಮಾಡಬೇಕಲ್ವಾ ಅಂತ ಹೇಳಿ ಪ್ರಶ್ನಿಸಿದ್ದಾರೆ. ಅಲ್ಲದೆ ಭಾರತದಲ್ಲಿ ದೇಶಪ್ರೇಮ ಸಾಂಸ್ಕೃತಿಕ ಮತ್ತು ಶಿಸ್ತಿನ ಅಡಿಯಲ್ಲಿ ನಿಲ್ಬೇಕೇ ವಿನಃ ನಿರ್ಲಕ್ಷ್ಯದ ಮತ್ತು ತುಷ್ಟೀಕರಣದ ಹಾದಿಯಲ್ಲಿ ಅಲ್ಲ. ದೇಶಪ್ರೇಮಿಗಳ ಮನಸ್ಸಿಗೆ ನೋವುಂಟು ಮಾಡಿದ ಹಾಗೆ ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿದ Congress ನಾಯಕರಿಗೆ ನನ್ನ ಧಿಕ್ಕಾರ ಅಂತ ಹೇಳಿ Chalavadi Nrayana Swamy ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಕೆಲವು ದಿನಗಳ ಹಿಂದಷ್ಟೇ ಬೆಳಗಾವಿಯಲ್ಲಿ ಗಾಂಧಿ ಭಾರತದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ರಿ, ಮಾಡಿ ಏನ್ ಪ್ರಯೋಜನ, ಈಗ ರಾಷ್ಟ್ರಧ್ವಜಕ್ಕೆ ನೀವು ಅಪಮಾನವನ್ನ ಮಾಡ್ತಾ ಇದ್ದೀರಿ, ಇಂತಹ ಕಾರ್ಯಕ್ರಮಗಳಿಂದ ಏನ್ ಫಲ ಅಂತ ಹೇಳ್ಬಿಟ್ಟು Chalavadi Nrayana Swamy ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ನೇಹಿತರೆ, ನೀವೇ ಹೇಳಿ ಈ ರೀತಿಯಾಗಿ ಮಾಡಿರುವಂಥದ್ದು ಎಷ್ಟು ಸರಿ ಅಂತ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.